ಏನಮ್ಮ ಇವತ್ತೆಲ್ಲರೂ ಈ ಪಾಟಿ ಉಂಡು ಸಂತೋಷವಾಗಿ ಹೊರಗೆ ಎಲ್ಲರೂ ಕೂತ್ಕೊಂಡಿದ್ದೀರಾ? ಆತೆ ಹಬ್ಬ? ಉಂಕಣ್ ಸಾವಿತ್ರಮ್ಮ, ಆತು ಹಬ್ಬ. ನೆನೆ ದಿನ ನಾಗಪ್ಪನ ಮಾಡಿದ್ವಿ, ಅದೇ ಇತ್ತು. ಬೆದ್ದಾಗ ಅದನ್ನೇ ಉಂಡ್ವಿ. ಅನ್ನ ಸಾರು ಪಾಯಸ ಎಲ್ಲ ಇತ್ತು, ಅದನ್ನೇ ಉಂಡ್ವಿ. ಇವತ್ತು ಹೊರಬಿಡು ಬಿಡ್ಬೇಕಲ್ಲ, ಅದಕ್ಕೆ ಕುಂತಿದೀವಿ ಅಮ್ಮ. ಏಟತ್ತಿಗೆ ಹೋಗೋದು? ಇದು ಬೇರೆ ಮಳೆ ಬೇರೆ ಮುಚ್ಕೊಂಡೈತೆ. ಅದಕ್ಕೆ ಎಮ್ಗೆ ಹೇಳ್ತಿದ್ದೀನಿ, ನಮ್ಮ ಎಮ್ಗೆ, ಇಲ್ಲೇ ಎಲ್ಲಾನ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು, ಖಾರ ಸಾಂಬಾರ ಎಲ್ಲಾನ ಮಿಕ್ಸಿಗ ಇಲ್ಲ ಗುಂಡಾಗ ರುಬ್ಕೊಂಡು, ಕರೆಂಟ್ ಬೇರೆ ಇಲ್ಲ, ಅದಕ್ಕೆ ರುಬ್ಬಿ ರೆಡಿ ಮಾಡ್ಕೊಳಮ್ಮ ಅಂತಂದೇಳಿ. ನಮ್ಮ ಹುಡುಗ ಮಟನ್ ತರಕ್ಕೆ ಹೋಗೈತಿ. ಇವತ್ತು ಹೊರಬಿಡು ಕಣಮ್ಮ, ಕುಕ ಉಂಡು ಹೋಗುವಂತಿ. ಒಂದಿಷ್ಟು ಮನೆ ತಗೆ ರಾಗಿನೂ ಅಕ್ಕಿನೂ ಮಾಡವಿದ್ವು. ನಾನು ಇನ್ನೇನು ಅವ್ರ ಹಬ್ಬ ಮಾಡಿರ್ತಾರೆ, ಈ ಅಜ್ಜಿನ ಕರ್ಕೊಂಡು ಹೋಗೋಣ, ಹೋಗಿ ರಂಗಜ್ಜಿನ ಕರೆದು ಬಂದು ಅವನ್ನ ಮಾಡ್ಸೋಣ ಅಂತಂದೇಳಿ. ಹೆಂಗ ಮಾಡ ಮುಚ್ಕೊಂಡೈತೆ, ಹೊಲ್ದಕ್ಕೆ ಹೋಗೋಕ್ಕಾಗಲ್ಲ ಏನಿಲ್ಲ. ಒಂದಿಷ್ಟು ಮಾಡ್ಕೊಡ್ತೀಯಾ ಕರಿಯನ ಅಂತ ಬಂದಮ್ಮ. ನೀವು ಹಬ್ಬದ ಸಿರಿಯಾಗಿದ್ದೀರಾ, ಬರಂಗಿಲ್ಲ ಇವತ್ತೇನು?
ಏ ದಿನ ಇದ್ದಿದ್ದೆ ಕಣಮ್ಮ ಬದುಕು ಮಾಡೋದು ಬಿಡಮ್ಮ. ಇವತ್ತೊಂದಿನ ಅವಳೇನು ಒಂದೇನು ತಪ್ಪಂಗೆ ಮಾಡ್ತಿರ್ತಾಳೆ. ಇವತ್ತು ಹಬ್ಬ. ನಮ್ಮ ಹುಡುಗ ಮಟನೂ ಕೋಳಿನೂ ತರಕ್ಕೆ ಹೋಗಿತ್ತೆ, ನೆಂಟರು ಬೇರೆ ಬಂದಿದ್ದಾರೆ. ಇವತ್ತು ಹೊರ್ಬಿಡು ಕಣಮ್ಮ. ನಾವು ಅವಳಿನ ಎಲ್ಲಿ ಬತ್ತಾಳಮ್ಮ ಇವತ್ತು? ಬರಲ್ಲ ಕಣಮ್ಮ. ಒಂದಿನ ಎರಡು ದಿನ ಇರಲಿ. ದಿನಾ ಬಂದು ಬಂದು ರೋಸಿ ಬದುಕು ಮಾಡಿ ಮಾಡಿ ಸಾಕಾಗಿರ್ತಾಳೆ ಅವಳು. ಒಂದಿನ ಇರಲಿ ಬಿಡಮ್ಮ, ಇವತ್ತು ಹಬ್ಬ. ಕೂಕ ನೀನೇಯ ಉಂಡು ಹೋವಂತಿ.
ಏ, ನಾನು ನೆನೆ ದಿನ ನಾಗಪ್ಪನ ಮಾಡಿದ್ರಲ್ಲ, ಇನ್ನೇನು ಇವತ್ತು ಆ ಅಜ್ಜಿನ ಕರ್ಕೊಂಡು ಹೋಗೋಣ, ಈ ಸೊಸೆ ಐತೆ ಮಾಡುತ್ತೆ, ಮೊಮ್ಮಕ್ಕಳು ಇದ್ದಾರೆ, ಇವೆಲ್ಲ ನೆಂಟಿಷ್ಟ ಇದ್ದಾರೆ, ಮಾಡ್ತಾರೆ. ಆ ಅಜ್ಜಿನ ಚೆನ್ನಾಗಿ ಕರ್ಕೊಂಡು ಹೋಗೋಣ, ಯಾತನ ಮಾಡಿಸಿ ಕಳ್ಸೋಣ ಆಟತಿಗೆ ನಿಮ್ದಾಗ ಒಟ್ಟತಿಗೆ ಅಂತಂದು ಹೇಳಿ ಬಂದೆ ನಾನು. ಮಂತಾಗಿದ್ನಲ್ಲ, ಇವತ್ತು ಮಳೆ ಬೇರೆ ಮುಚ್ಕೊಂಡೈತೆ, ಅದಕ್ಕೂ ಇನ್ನೇನು ಹೊಲ್ದಕ್ಕೆ ಹೋಗಕ್ಕಿಲ್ಲ ಏನಿಲ್ಲ, ಒಂದಿವ್ಸ ಮಾಡ್ಕೊಡುತ್ತೆ ಅಂತಂದೇಳಿ ಬಂದಪ್ಪ ಕರಿಯಕ್ಕೆ. ಅಬ್ಬಾ ಅಬ್ಬಾ, ಈ ಅಜ್ಜ ನೋಡು ಎಷ್ಟು ಆಸೆ ಆ ಅಜ್ಜಿ ಮೇಲೆ, ದಿನಾ ಹೋಗ್ತಾಳೆ ಅಂತಂದೇಳಿ. ಸರಿ ಅಮ್ಮ, ಸರಿಯಪ್ಪ, ಚೆನ್ನಾಗಿ ನೋಡ್ಕೊಳಪ್ಪ ಸ್ವಾಮಿ. ಈ ವಯಸ್ಸಾಗು ಇಷ್ಟು ಚೆನ್ನಾಗಿದ್ದೀರಲ್ಲ, ಅದಕ್ಕೆ ಖುಷಿ ಆಕೈತಿ.
ಅಲ್ಲ ಕಣಮ್ಮ, ಆ ಯಮ್ಮನು ಒಂದೇಯ ಏಟು ಅಂತ ಮಾಡ್ತೈತೆ. ಅದ್ರ ಜೊತೆಗೆ ಇವಳು ಯಾತನಿಗೆ ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಡೋದ, ಯಾತನ ಒಂದಿಟ್ಟು ಹೊಲ್ಗೆ ಊರಾಕದ ಏನಾರ ಮಾಡ್ತಾಳಮ್ಮ. ಈಗ ಹೊಲ್ದಾಗೆ ಒಂಚೂರು ಮಾಡಬೇಕು, ಮನೆಯಾಗೆ ಮಾಡೋದಾದ್ರೆ ಹೆಂಗೆ ಆಗುತ್ತೆ ಕಣಮ್ಮ? ಹೊರಬಿಡಂದ್ರೆ ಹಿಂಗೆ ಹೊರಕ್ಕೆ ಹೋಗಿ ಮಾಡಬೇಕು. ಹೆಂಗ ನೋಡೋಣ, ಇಲ್ಲೇ ಮನೆ ತೆಗೆ ಎಲ್ಲನ ನಾ ಈ ಎಮ್ಗೆ ಹೇಳ್ತಿದ್ದೀವಿ, ಖಾರಾರ್ದು ಎಲ್ಲ ಟಿಫನ್ ಬಾಕ್ಸ್ ಹಾಕ್ಕೊಂಡು ರೆಡಿ ಮಾಡ್ಕೊಳಮ್ಮ, ಅಲ್ಲಿ ಹೊಲ್ದ ಕಡೆಗೆ ಹೋಗಿ ಒಂದು ಪೂಜೆ ಮಾಡ್ಕೊಂಡು ಒಂದು ಕೋಳಿ ಕೊಯ್ಕೊಂಡು ಒಂಚೂರು ಚೂರು ಉಂಡು ಬಂದು ಆಮೇಲಿಂದ ಮನೆ ತೆಗೆ ಮಾಡೋಕ್ಕಾಗುತ್ತೆ ಅಂತಂದೇಳಿ ಹೇಳ್ತಿದ್ದೀವಿ. ನೆನೆ ದಿನ ನಮ್ಮ ಹುಡುಗ ಹೋಗಿತ್ತು ಸಂತಿಗೆ, ಎಲ್ಲ ಹಬ್ಬದ್ದು ಸಂತೆ ಎಲ್ಲ ಮಾಡ್ಕೊಂಡು ಎಲ್ಲನೂ ಒಂದು 4-5 ಸಾವಿರ ರೂಪಾಯಿ ಸಾಮಾನು ತಂದೈತೆ ಕಣಮ್ಮ. ನೆಂಟ್ರನ್ನೆಲ್ಲ ಕರೆದಿದ್ವಿ, ಬಂದಿದ್ದಾರೆ. ಇನ್ನೇನು ದಿನ ಮಾಡಲ್ಲ ಕಣಮ್ಮ, ಹಬ್ದಾಗ ಒಂದಿನ. ಅದಕ್ಕೆ ಆಗಿನ ಇನ್ನು ನಾಳೆಯಿಂದ ಇದ್ದಿದ್ದೇನೆ ಮಾಡ್ಕೊಂಡು ತಿಂಬೋದು, ನಾವಿನ್ನೇನು ಕೊಟ್ಟದ್ ಕೊಡ್ಬೇಕಲ್ಲಮ್ಮ.
ಕೂಕಮಂಗಿಲ್ಲ ಏನಿಲ್ಲ ಕಣ ಜಾವ್, ಹೋಗ್ತೀನಿ ನಾನು. ಇನ್ನೇನು ಬರಲ್ಲ ಅಂಬೋದು ಗೊತ್ತಾತಲ್ಲ. ಹೆಂಗಮ್ಮ ಸೊಸೆನೂ ಚೆನ್ನಾಗಿ ನೋಡ್ಕೊಂತೀರಪ್ಪ. ಪಾಪ ಅಜ್ಜಿಗೂ ಹೇಳ್ತೀಯ ನೀನು, ಈಗಿನ ಕಾಲದಾಗೆ ಹೆಂಗೇನೆ ಮಾಡ್ತಾಳೆ ಹೇಳು ಅಂತಂದೇಳಿ ಸಿಡಿ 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 ಅಂತಾರೆ. ಪಾಪ ಅತ್ತೆ ಮಾವ ನೀವು ಅಯ್ಯಮ್ಮನು ಚೆನ್ನಾಗಿ ನೋಡ್ಕೊಂತೀರ ನೋಡು. ಕೂಲಿ ಮಾಡ್ಕೊಂಡ್ ತಿಂದ್ರು ಎಂತ ಚೆನ್ನಾಗಿ ಇಕ್ಕೊಂಡಿದ್ದೀರ. ನಿನ್ನ ಮೊಮ್ಮಗ ನೋಡು ಡ್ಯಾನ್ಸ್ ಮಾಡ್ತಾನೆ, ಉಂಡು ಹಬ್ಬ ಆಗೈತೆ, ಉಂಡು ಡ್ಯಾನ್ಸ್ ಮಾಡ್ತಾನೆ. ಹೋಗ್ತೀನಿ ನಾನು ಮಂತಕ್ಕೆ ಹೋಗ್ತೀನಿ. ನಾನಾದರೂ ಯಾತನ ಇಟ್ಟು ಮಾಡ್ಕೊಂತೀನತ್ತ, ಇನ್ನೇನು ಮಾಡ್ರಿ ಹಬ್ಬನ. ಹೋಗ್ತೀನಿ ನಾನು.
ಅಜ್ಜಿ ಎಲ್ಲಿಗಜ್ಜಿ ಇವತ್ತು? ಹೊಲ್ದಕ್ಕೆ ಹೋಗ್ಬೇಕೇನಜ್ಜಿ ಹಬ್ಬ ಮಾಡಕ್ಕೆ? ಅಪ್ಪಯ್ಯ ಹೋಗಿ ಮಟನ್ ತಗೊಂಬತ್ತೀನಿ ಅಂತಂದೇಳಿ ಹೋತು. ಮಟನ್ನ ತಗೊಂಡು ಕೋಳಿನ ಒಂದು ಹಂಗೆ ತತ್ತೀನಿ ಪೂಜೆ ಮಾಡಕ್ಕೆ ಕೊಯ್ದು ಎಡಿಗೆ ಅಂತಂದೇಳಿ ಅಪ್ಪಯ್ಯ ಹೋಗಿದ್ದ ಕಣಜ್ಜಿ. ಹೊಲಕ್ಕೆ ಹೋಗ್ಬೇಕೇನಜ್ಜಿ ಇವತ್ತು? ಎಲ್ಲರೂ ಒಂದಾಗ ಏನು ಮಾಡೋದು?
ಅಯ್ಯೋ ಪಾಪ, ಸುಮ್ಮಕ್ಕೂ ನಿಂತ್ಕೊಳ್ಳಲ್ಲ. ಏನು ತಟ್ವಾಣಿ ಆಡ್ದಂಗೆ ಆಡ್ತೀಯಲ್ಲ. ಏನು ಇವತ್ತು ನೋಡ್ತೀಯನ ನೀನು? ಬರ್ಲಿ ತಡಿಯ, ನಿಮ್ಮಪ್ಪ ನಾನು ನಿಮ್ಮಮ್ಮಯ್ಯ ಈ ಖಾರಪರ ಹಾಕೊಂಡು ಮಿಕ್ಸಿಗೆ ಹಾಕ್ಯಂತಾಳೆ. ಹೊಲ್ದಕ್ಕೆ ಹೋಗಿ ಅಲ್ಲೇ ಮಾಡ್ಕೊಂಡು ಬರ್ಬೇಕು. ಇದು ಹೊರ್ಬಿಡು ಅಂತಂದು ಹೇಳಿ ಮಾಡಬೇಕು. ನಾಗಪ್ಪನ ಹಬ್ಬ ಮಾಡಿದಾದ್ಮೇಲೆ ಮಾಡಬೇಕು. ಹಿಂಗೆ ನೀವು ಮಾಡಿದಂತೆ. ಸುಮ್ಮನೆ ಇರು, ಸುಮ್ಮ ಕುಕ್ಕ ಒಂದು ಕ್ಷಣ ಮತ್ತು.
ಹೋಗಿ ನೀನು ಯಾತನ ಇಟ್ಟ ನೋಡಿ ಹೆಂಗೆ ಹೆಂಗೆ ಮಾಡಬೇಕು ಅಂತಂದಂಬದ ಎಲ್ಲವನ್ನು ಅಕ್ಕಿ ಹಸಿಟ್ಟು ಎಲ್ಲನ ಗಂಟು ಕಟ್ಕೊಂಡು ಖಾರ ಪರನ ಕುಡಿಕಿ ಕೊಡು. ಅಯ್ಯಮ್ಗೆ ಏನು ಗೊತ್ತು, ಚಾನೆಯ ಸಾರು ತಿರ್ಗಾ ಕೆಡಿಸ್ತೈತೆ, ಗೊತ್ತಾಗಲ್ಲ ಏನಿಲ್ಲ. ಹೋಗಿ ಯಾತನ ಒಂಚೂರು ಒಲೆ ಮುಂದೆ ನೋಡು, ನೋಡಿ ಎಲ್ಲ ಬಾಕ್ಸ್ ಹಾಕೊಂಡು ತಾಂಡು ನಡಿ. ಒಂದು ಟಾರ್ಪಲ್ಲ ಯಾತನ ತಗೊಂಡು ನೋಡಿ ಹೊಲ್ದಾಗೆ ಮಾಡೋಕ್ಕೆ ಹೆಂಗಾಗುತ್ತೆ ಏನು ಕತಿಯ. ತೀರಾ ಪೂಜೆ ಗೀಜೆ ಮಾಡ್ಕೊಂಡು ಬಂದ್ರಾಗುತ್ತೆ, ಮಂತಕ್ಕೆ ಒಂದು ಮಾಡಿರಾಗುತ್ತೆ.
ಮತ್ತು ಖಾರ ಎಲ್ಲನ ಕರೆಂಟ್ ಹೋಗೋಷ್ಟೊತ್ತಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲಿದು ಖಾರನ ಮಿಕ್ಸಿಗೆ ಹಾಕಿ ಇಕ್ಕೊಂಡಿದ್ದೀನಿ. ಅಕ್ಕಿ ಹಸಿಟ್ಟು ಒಂದೆರಡು ಚೊಂಬುಗಳು, ಅಡಿಕೆ ಪಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಕಣತ್ತೆ. ಇನ್ನೇ ಅತ್ತೆತ್ತು ನೋಡಿ ರೆಡಿ ಮಾಡು. ಹೋಗಿ ಈಗ ಎಪ್ಪತ್ತಿದಂಗೆ ಹೋಗಿ ಒಲೆ ಮಕ್ಕೆ ಇಕ್ಕಕ್ಕಾಗುತ್ತೆ. ನೀರು ಪಾರ ಎಲ್ಲನ ಹಿಡಿದು ಬಂದಿದ್ದೀವಿ. ಅಲ್ಲಿ ಹೋಗಿ ಒಲೆ ಹಚ್ಚಿ ಮಾಡೋಣ. ಹೆಂಗು ಇನ್ನು ಮಳೆ ಇಲ್ಲ, ಮಳೆ ಬರೋಷ್ಟೊತ್ತಿಗೆ ಮಾಡಿ ಇಸಕ್ಕೆ ಬರೋಣ ಜಲ್ದು. ಎಲ್ಲರೂ ನೋಡೋಗು, ನಾನು ಎಲ್ಲ ರುಬ್ಬಿದ್ದೀನಿ, ಇಷ್ಟು ಸಾಕೇನ.
ಅಜ್ಜಿ, ಮಳೆ ಬರಂಗಾಗೈತೆ ಹಂಗಜ್ಜಿ ಇದಾಗೆ ಉಂಬದು ಕುತ್ಕೊಂಡು. ಮಳೆ ಯಾತು ಟಾರ್ಪಲು ತಂದಿಲ್ಲ, ಯಾತು ತಂದಿಲ್ಲ, ನೆನಿತೀವಿ. ಮಳೆ ಮಾಡುವಾಗೈತೆ ಕಣಜ್ಜಿ, ಮನೆ ತಕೋಗೋಣ ಬಾರಜ್ಜಿ.
ಹಂಗಳಪ್ಪ, ದಿನ ಇರೋದಿಲ್ಲ ಮಳೆ. ನಾವು ಎಂದಾನ ದಿನ ಯಾತನ ಮಾಡೋಣ ದಿನ. ಈಗ ಈ ಮಳೆದೊಂದು ಹಂಗೆ ಮಳೆ ಮಾಡುವಾಗೈತೆ. ಈಗ ಹೊರಬಿಡು ಅಂದರೆ ಹೊರಗೆ ಮಾಡಿ ಉಂಡು ಹೋಗೋಣ, ಎಲ್ಲ ಎಲೆ ಬಿಸಕ್ಕಿ ಅಂತ ನಾವಿದ್ವಿ. ನೋಡು, ಇದು ಮಳೆ ಮಾಡುವಾಕೈತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲನ ತುಂಬ್ಕೆಳ ಮಾತ್ಲಾಗತ್ತ, ಮನೆ ತಕ್ಕೆ ಹೋಗಿ ಉಂಬಕ್ಕಾಗುತ್ತ? ಈ ಮಳೆಗೆ ಯಾವ ಹೊರಬಿಡು ಮಾಡೋಕ್ಕಾಗಲ್ಲ, ಯಾತದು ಮಾಡೋಕ್ಕಾಗಲ್ಲ. ಈ ಸ್ಥಿತಿ ಇರಲ್ಲಮ್ಮ ಮಳೆ. ನಾವು ಯಾತನ ಒಂದು ಮಾಡೋಣ ಅಂದಾಗಲೇ ಮಳೆ. ನೇನು ಸಾರಾಗೈತೆ ಕಣತೆ. ಮನೆಗೆ ಅನ್ನ ಮುದ್ದೆ ಮಾಡಿ ಒಂಚೂರು ಪೂಜೆ ಮಾಡ್ಕೊಂಡು ಹೋಗೋಣ ಅತ್ಲಾಗತ್ತ. ಮಳೆ ಮಾಡುವಾಗೈತೆ, ಯಾವಾಗ ಮಳೆ ಬರುತ್ತಾ ಗೊತ್ತಿಲ್ಲ. ತಿರು ಮಳೆ ಬಂದರೆ ಒಟ್ಟು ಸೌದೆಲ್ಲ ನೆಂದು ಒಲೆಲ್ಲ ಕೆಟ್ಟೋಗುತ್ತೆ. ಈಗ ಯಾವ್ದಾನ ಒಂದು ಬಾಕ್ಸ್ನಾಗೆ ಒಯ್ಕೊಂಡು ಮನೆ ತಕ್ಕೆ ಹೋಗೋಣ ನಡಿ. ಅಯ್ಯಪ್ಪನೂ ಬರಲಿಲ್ಲ ಏನಿಲ್ಲ, ಈಟ ತಕನ ತಂದಿಕ್ಕಿ ಹೋದಾರು, ಪತ್ತೆನೇ ಇಲ್ಲ. ನೋಡಿ, ಮಂತಕ್ಕೆ ಹೋಗೋಣ. ಮಂತೆಗೆ ಈಗೇನು ಯಾರು ಈಗ ಹಿಂಗೆ ಮಾಡಲ್ಲ. ಹೊರಗೋಗಿ ಈಗ ಅಲೆಯ ಮನೆಗೆ ಮಾಡಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಸುಮ್ಮನೆ ಯಾಕೆ ಈಗ ನೆಂದರೆ ನೋಡಿ, ಎಲ್ಲ ತಕ್ಕೆರೆಯ ನೆನಿತೀವಿ ಎಲ್ಲನ, ಎಲ್ಲ ಹಾಳಾಕೈತಿ. ಇಲ್ಲಿ ಯಾವ್ದಾಗೆ ಕುತ್ಕೊಂಡು ಉಂಬಕ್ಕೂ ಆಗಲ್ಲ, ನೀರು ಸಿಗಲ್ಲ. ಈ ಯಾವ್ದಾಗೆ ಎಲ್ಲನ ಕೈಯ ಕಾಲ ಜಾರಿರತ್ತೆ ಮಾಡಿರತ್ತೆ. ಸುಮ್ಮನೆ ನಡಿ, ಹೋಗೋಣ ಮಂತೆಗೆ. ಎಲ್ಲಾರು ನಾವು ಮನೆಗೇನೆ ಮಾಡಿರಂಗಿದಾರಮ್ಮ, ನಾವೊಬ್ಬರೇ ಹಿಂಗೆ ಬಂದಿದ್ದೀವಿ. ಎಲ್ಲ ಮನೆಗೆ ಮಾಡಿರ್ತಾರೆ, ನಾವು ಸುಮ್ಕಾದ್ರೂ ಆಗ್ಬೋದಾಗಿತ್ತು. ಆಗ ನಮ್ಮ ಅಜ್ಜ ಸುಮ್ಮನಿರಲ್ಲ, ಎಲ್ಲ ಹೊರಬಿಡು ಅಂದರೆ ಹೊರಗೆ ಹೋಗಿ ಮಾಡ್ಕೊಂಬರ್ಬೇಕು ಅಂತಂದು ಅಂತಾನೆ. ಅದಕ್ಕಾಗಿ ಬಂದಿದ್ದೇನೆ. ಏನೋ ಒಂದು ಅದೊಂದು ಶಾಸ್ತ್ರ, ಹೊರಬಿಡು ಅಂದರೆ ಹೊರಗೆ ಹೋಗಿ ಮಾಡ್ಕೊಂಡು ಉಣ್ಬೇಕಂತಂದೇಳಿ. ಮಾಮೂಲಿನ ನಾವು ದಿನ ಮನೆಗೆ ಮಾಡ್ಕೊಂಡು ಉಂಬೋದು ಇದ್ದಿದ್ದೇನೆ. ಈಗ ಮಳೆ ಮಾಡುವಾದ್ರೆ ಇನ್ನೇನು ಮಾಡೋಕ್ಕಾಗುತ್ತಾ? ನಡಿಯಮ್ಮ, ಹೋಗೋಣ.
ಈಗ ಇಲ್ಲಿ ಉರಿತಾ ಇದೀಯ ನೀನು? ಅಲ್ಲಿ ಮಡಿಕೆ ಮಾಡೋಕೆ ಅಂತಂದೇಳಿ ಹೋದಾಳು, ಇಲ್ಲೇ ಮಾಡು ಅಂತಂದಂದರೆ ಇಲ್ಲ, ಇದು ಹೊರಬಿಡು, ಹೊರಗೆ ಮಾಡಬೇಕು ಅಂತಂದೇಳಿ ಹೋದಾಳು. ನೀನು ಇಲ್ಲಿ ಒಲೆ ಉರಿಕೊಂಡು ಕುಂತಿದ್ದೀಯ, ಇನ್ನೂ ಆಗಿಲ್ಲೇನು? ಆಗ ನೋಡು, ಹೇಳಿದವ್ರ ಮಾತು ಕೇಳ್ತಿದ್ರೆ ಇಷ್ಟೇ. ಮಳೆಗಾಲ ಏನು ಬೇಡ ಕಣಮ್ಮ, ಇಲ್ಲೇ ಮಾಡು ಅಂತಂದಂದರೆ ಕುಣ್ಕೊಂಡು ಕಂಡದ್ಲು ನೋಡು. ಈಗ ಹಿಂದಕ್ಕೆ ಬಂದು ತಿರುಗಿ ಇದೆ ಇಲ್ಲೇ ಕೆಲಸ ಮಾಡ್ತಿರೋದು.
ಈಗ ಸೊಸೆ ಮೊಮ್ಮಗನ್ನ ಕರ್ಕೊಂಡು ತಪ್ಪಲೆ ಎಲ್ಲ ಹೊತ್ಕೊಂಡು ಹೊರ್ಬಿಡು ಹೋಗ್ತೀವಿ ಅಂತಂದು ಹೇಳಿ ಹೋದಳು. ಆಲೆ ಒಂದು ಕ್ಷಣಕ್ಕೆ ಬಂದು ಇಲ್ಲಿ ಮನೆ ತೆಗೆ ಒಲೆ ಹಚ್ಕೊಂಡು ಕೂತ್ಕೊಂಡಿದೀಯ.
ಅಲ್ಲ ಕಣೆ ಅಮ್ಮಣಿ, ಹೊರ್ಬಿಡು ನನಗೆ ನಾಗಪ್ಪ ಮಾಡಿದ್ವಿ, ಮಾಡ್ಕೊಂಬರೋಣ ಅಂತಂದೇಳಿ ಮನೆ ತಗ ಮಾಡಿದ್ರೆ ಆಡ್ಕೊಂಬಸರೆ ಹೋಗಿ ಮಾಡ್ಕೊಂಬರೋಣ ಅಂತಂದೇಳಿ ಹೋದ್ವಮ್ಮ. ಹೋದ್ರೆ ಅಲ್ಗೂ ಮನೆ ತಗೆ ಎಲ್ಲ ಕಾರ್ ಹಾಕೊಂಡು ಎಲ್ಲ ಹೋದ್ವಿ. ಈ ಮಳೆನೇ ಸ್ಟಾರ್ಟ್ ಆಗನೆ, ಮಳೆನೇ ಸ್ಟಾರ್ಟ್ ಆಗ್ತಿದ್ದಂಗೆ ಸೌದೆಲ್ಲ ನೆಂದು ಹಂಗೇನೆ ಒಲೆ ಉರಿದಂಗೆ ಆಯ್ತು. ಅದಕ್ಕೆ ಇನ್ನೇನು ಮಾಡೋದು, ಅರ್ಧ ಬರ್ಧ ಆಗಿತ್ತು. ಮನೆ ತಕ್ಕೊಂದು ಒಲೆ ಒತ್ತಿಕ್ಕಿ ಉರಿಕಿ ನಮ್ಮ ಇನ್ನೇನು ಮಾಡೋದು, ಈಗಲಾಗ್ಲೂ ಆಗುತ್ತೆ ಬಿಡತ್ಲಾಗತ್ತ ಅಂತಂದೇಳಿ ಹೋಗಿ ಪೂಜೆ ಮಾಡ್ಕೊಂಡು ಉಂಬಕ್ಕಾಗುತ್ತೆ ಅಂತಂದೇಳಿ ನಾನು ಹೊರಗೆ ಉರಿತಾ ಇದ್ದೀನಿ. ಅವಳು ಒಳಗೆ ಅನ್ನನೂ ಮುದ್ದೆ ಮಾಡ್ತಾಯಿದ್ದಾಳೆ. ಹುಡುಗನೂ ನನ್ಕೊಂಡು ಬಂದ್ವಿ, ನಾಲ್ಕನೇ ಉದಿರ್ತು, ಟಾರ್ಪಲ್ ಗಿರ್ಪಲ್ ಏನು ತಣ್ಣಗಿದ್ದಿಲ್ಲ. ಇನ್ನೇನು ಮಾಡೋದಮ್ಮ ಈಗ ಇಂಥ ಟೈಮ್ನಾಗ ಇನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲೇ ಹೊರಗೆ ಮಾಡ್ತಾಯಿದ್ದು. ನಮ್ಮ ಅಜ್ಜ ಹಂಗೆ ಯಾವಾಗಲೇ ಹೋಗ್ಬೇಕಾರೆ ಹಂಗಂದ ಅಡ್ಡ ಬಾಯಿ ಹಾಕ್ಯಂಡು ಮಾತಾಡ್ತಾನೆ ನೋಡು, ಹಂಗೆ ಆತವ ಅಜ್ಜ ಅಂದಿದ್ದಂಗೆನೇ ಆತು. ಸ ಹೋಗತ್ತ.
ಇವಾಗ ಅಲ್ಲಿ ಯಾರು ಹೋಗಲ್ಲ ಕಣಮ್ಮ, ಸುಮ್ಮನೆ ಮನೆಗೆ ಮಾಡ್ಕೊಂಡು ತಗೊಂಡೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಇವಳು ಬೆಳಕತ್ತಿ ಸುಮ್ಮನೆ ಇಲ್ಲದೆಲ್ಲ ಮಾಡಕ್ಕೆ ಹೋಗ್ಕಳಿ. ಎಲ್ಲರೂ ಯಾರು ಹೋಗಲ್ಲ, ಸುಮ್ಮನೆ ಏನು ಇವಳು ಹಿಂದಿಂದೆ ನಡ್ಸಕ್ಕೆ ಹೋಗ್ತಾಳೆ. ಇವಾಗ ಎಲ್ಲಮ್ಮ ಇವಾಗ ಗ್ಯಾಸ್ನಾಗೆ ಹೊರಕಿಕೊಂಡು ಮಾಡಿ ಹೋಗ್ಕರೆ. ಎಲ್ಲಿ ಹೊಲ್ಗೊಳಗೆ ಹೋಗಿ ಟಾರ್ಪಲ್ಲು ಅದು ಈ ಮಳೆಗಾಲದಾಗ ಬೇರೆನೇ ಮಳೆ ಇಲ್ದಿದ್ರೆ ಹೆಂಗೆ ಆಗುತ್ತೆ ಅನ್ಸಣ ಹೆಚ್ಚು ಕಮ್ಮಿಗೆ. ಕುಣ್ಕೊಂಡು ಹೋದ್ಲು ನೋಡು, ಕುಣ್ಕೊಂಡು ಹೋಗಿ ಬರೀ ಬಿಂದಿಗೆ ತಗೊಂಡು ಹಿಂದಕ್ಕೆ ಬಂದ್ಲು ಅಂತಂದಮ್ಮಂಗೆ ಹೋಗಿ ಹಿಂದೆ ಕದೆ ಬಂದದಾಳೆ.
ಅಜ್ಜಿ ಆತೆಯ ನನಗೆ ಅಲೇನೆ ಹೊಟ್ಟೆ ಸೆಕೆ, ನೀನು ಅಲ್ಲಿನೂ ಬಕೆಟ್ಲಿಲ್ಲ ಏನಿಲ್ಲ, ಅದೇ ಬಂದೆ ಹೋಗು. ನನಗೆ ಹೊಟ್ಟೆ ಸೆಕೆ ಆಡಿ ಆಡಿ. ಹುಡುಗರೆಲ್ಲ ಉಂಡಿದಾರೆ, ನಾನು ಅಲ್ಲೇ ಹಾಕಿರೋರೆಲ್ಲ ಹೋಗಿ ನೋಡ್ಕೊಂಬಂದೆ, ಅಲ್ಲೇ ಉಂಡು ಕೂತ್ಕೊಂಡಿದ್ರು. ಇದು ಇನ್ನೂ ಆಗೋದಿಲ್ಲ ನನಗೆ ಹೊಟ್ಟೆ ಸೆಕೆ.
ಪಾಪ ಇನ್ನೇನಾಯ್ತು, ನಿಮ್ಮ ಮೈಯನ್ನ ಮುದ್ದೆ ಮಾಡ್ತಾಳೆ ಒಂಬದೆಯ ಆತು. ಇನ್ನೇನು ಮಾಡೋಣಪ್ಪ, ಹಿಂಗೆ ಎಡವಟ್ಟಾತು. ಎಡವಟ್ಟಾದ್ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನು ಮಾಡೋಣ ಚೆನ್ನಾತು, ಒಂದು ಗಳಿಗೆ ತಡವಾತು ಆಗುತ್ತೆ ಬಿಡು. ಉಂಬಿವಂತೆ ನನಗೂ ಪಾಪ ನಮ್ಮ ಹುಡುಗನ ಕರ್ಕೊಂಡೋಗಿ ಅಯ್ಯೋ ಅನಿಸ್ಕೊಂಡು ಕರ್ಕೊಂಬಂದಂಗೆ ಆತಂತ ಅಯ್ಯೋ ಅಂದ್ಕೊಂಡು ಬಂದೆ. ಬಾ ಉಣ್ವೆಂತೆ ಆಗೈತೆ, ನಾನು ಇಲ್ಲೆಲ್ಲ ಉರಿಕಿದ್ದೀನಿ. ನಿಮ್ಮ ಅನ್ನ ಮುದ್ದೆ ಮಾಡಳೆ ಉಣ್ವೆಂತ ಬಾ, ನೇನು ಆಗೈತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಈ ಥರ ಈ ರೀತಿ ಹಬ್ಬ ಮಾಡ್ತಾರ, ಹೆಂಗೆ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಬಗ್ಗೆ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.